ರೈಟ್, ಇದೀಗ ಧರ್ಮಸ್ಥಳ ವಿಚಾರದಲ್ಲಿ ಕೀರ್ತಿ ಶಂಕರಘಟ್ಟ, ಪತ್ರಕರ್ತ ಕೀರ್ತಿ ಶಂಕರಘಟ್ಟ SITಗೆ ದೂರು ಕೊಟ್ಟಿದ್ದಾರೆ. ಇನ್ನು ಮುಂದಿನ ಸುದ್ದಿ ನೋಡೋದಾದ್ರೆ, ಸರ್ಕಾರಿ ಕಾರ್ಯಕ್ರಮದಲ್ಲಿ ಸಚಿವರ ಕುಟುಂಬಸ್ಥರು ಭಾಗಿಯಾಗಿರ್ತಕ್ಕಂಥ ಘಟನೆ ನಡೆದಿದೆ. ಇದು ವಿವಾದಕ್ಕೆ ಕಾರಣವಾಗಿದೆ. Congress High Command ಅಂಗಳವನ್ನು ತಲುಪಿದೆ ವಿವಾದ. ದಸರಾ ಕಾರ್ಯಕ್ರಮದಲ್ಲಿ ಸಿಎಂ ತೆರೆದ ವಾಹನದಲ್ಲಿ ಮೆರವಣಿಗೆ ಬಂದರು. ಇದು ಸಿದ್ದರಾಮಯ್ಯನವರ ಮೆರವಣಿಗೆ ಇವಾಗ ವಿವಾದಕ್ಕೆ ಕಾರಣವಾಗಿದೆ. ಸಾಂವಿಧಾನಿಕ ಹುದ್ದೆಯಲ್ಲಿ ಇಲ್ಲದವರು ಕೂಡ ಭಾಗಿಯಾಗಿದ್ದಾರೆ ಈ ಮೆರವಣಿಗೆಯಲ್ಲಿ ಅಂತ ಹೈಕಮಾಂಡ್ ಗರಂ ಆಗಿದೆ ಅಂತ ಹೇಳಲಾಗಿದೆ. ಮೆರವಣಿಗೆ ಜೀಪ್ನಲ್ಲಿ ಸಿಎಂ ಜೊತೆ ಸಚಿವರ ಮೊಮ್ಮಗ, ಸಿಎಂ DCM ಜೊತೆ ಮಹದೇವಪ್ಪ ಅವರ ಮೊಮ್ಮಗ ಇವರೆಲ್ಲ ಭಾಗಿಯಾಗಿದ್ರು ಅಂತ ಸರ್ಕಾರಿ ಕಾರ್ಯಕ್ರಮದಲ್ಲಿ ಕುಟುಂಬಸ್ಥರು ಈ ರೀತಿ ಭಾಗಿಯಾಗಿರೋದಕ್ಕೆ ವಿರೋಧ ವ್ಯಕ್ತವಾಗಿದೆ. ಕುಟುಂಬಸ್ಥರು ಭಾಗಿಯಾಗಿದ್ದಕ್ಕೆ ಹೈಕಮಾಂಡ್ ಕೆಂಗಣ್ಣು ಬೀರಿದೆ ಅಂತ ಹೇಳಲಾಗ್ತಾ ಇದೆ. ಭಾಗಿಯಾಗಿದ್ದರ ಬಗ್ಗೆ ದೆಹಲಿ ವರಿಷ್ಠರು ಮಾಹಿತಿ ಕೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅರಮನೆ ಮುಂದೆ ನಂದಿಧ್ವಜ ಪೂಜೆ ನಿನ್ನೆ ಮೈಸೂರಿನಲ್ಲಿ ಏನೇ ನಡೀತಲ್ಲ, ಅದರ ನಂತರ ತೆರೆದ ಜೀಪಿನಲ್ಲಿ ಸಿಎಂ ಪರೇಡ್ ಬಂದರು. ಆ ಪರೇಡ್ ಬಂದು ಕೂತ್ಕೊಳ್ಬೇಕಾಯ್ತು. ಅದು ಸರ್ಕಾರಿ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಸಿಎಂ ಮೊಮ್ಮಗ ಕೂಡ ಇದ್ರು ಅನ್ನುವಂಥದ್ದು. ಸಚಿವ ಮಹದೇವಪ್ಪ, ಸಚಿವ ಶಿವರಾಜ್ ತಂಗಡಗಿ, ಶಾಸಕ ತನ್ವೀರ್ ಸೇಠ್ ಇವರೆಲ್ಲರೂ ಕೂಡ ಇದ್ರು ಅಂತ. ಈ ಬಾಲಕ ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ ಅಂತ ಮಾಹಿತಿ ಬಂದಿದೆ. ಕೂಲಿಂಗ್ ಗ್ಲಾಸ್ ಹಾಕೊಂಡು ಸಿಎಂ DCMಗೆ ಹಿಂದೆ ನಿಂತಿರೋ ಬಾಲಕ ಯಾರು ಅಂತ ಹೈಕಮಾಂಡ್ ಕೇಳಿದೆ ಅನ್ನುವಂಥ ಮಾಹಿತಿ. ಸರ್ಕಾರಿ ಕಾರ್ಯಕ್ರಮದಲ್ಲಿ ಸಿಎಂ DCM ಸರ್ಕಾರ ಸಚಿವರ ಪರೇಡ್ನಲ್ಲಿ ಇದರಲ್ಲಿ ಕುಟುಂಬಸ್ಥರು ಯಾಕೆ ಭಾಗಿಯಾದರು ಅಂತ ಹೈಕಮಾಂಡ್ ಮಾಹಿತಿ ಕೇಳಿದೆ ಅಂತ ಹೇಳಲಾಗಿದೆ. ಮಾಹಿತಿ ಪ್ರಕಾರ HC Mahadevappa ಅವರ ಮೊಮ್ಮಗ ಅಂತ ಹೇಳಲಾಗ್ತಾ ಇದೆ. ಕ್ಷಮಿಸಿ, ಸಿಎಂ ಮೊಮ್ಮಗ ಅಲ್ಲ, HC Mahadevappa ಅವರ ಮೊಮ್ಮಗ ಅಂತ ಹೇಳಲಾಗ್ತಾ ಇದೆ. ಇನ್ನಷ್ಟೇ ಈ ಕುರಿತಾದ ಅಧಿಕೃತ ಮಾಹಿತಿ ಬರಬೇಕಾಗಿದೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಬಸವರಾಜ್ ಫೋನ್ ಕನೆಕ್ಟ್ ಆಗಿದ್ದಾರೆ. ಬಸವರಾಜ್, ಮಹದೇವಪ್ಪ ಅವರ ಮೊಮ್ಮಗ ಎನ್ನಲಾದಂತಹ ಬಾಲಕ ಈ ಪರೇಡ್ನಲ್ಲಿ ಇದ್ದಂಥದ್ದು ವಿವಾದಕ್ಕೆ ಕಾರಣವಾಗಿದೆ. ಹೈಕಮಾಂಡ್, Congress ಹೈಕಮಾಂಡ್ ಆ ಪ್ರಶ್ನೆಯನ್ನು ಕೇಳಿದೆ ಅನ್ನುವಂಥ ಮಾಹಿತಿ, ಏನೆಲ್ಲ ಡೀಟೇಲ್ಸ್ ಇದೆ ಈ ಕುರಿತಾಗಿ?
ಶ್ರೀಲಕ್ಷ್ಮಿ, ಬಹಳ ಪ್ರಮುಖವಾಗಿ ನಿನ್ನೆ ನಡೆದಂತ ದಸರಾ ಕಾರ್ಯಕ್ರಮ ಸರ್ಕಾರದ ಕಾರ್ಯಕ್ರಮ, ಅದರಲ್ಲೂ ನಂದಿ ಧ್ವಜದಿಂದ ಪರೇಡ್ ಹೋಗ್ತಕ್ಕಂತ ಕಾರ್ಯಕ್ರಮದಲ್ಲಿ ಸಿಎಂ ಜೊತೆಗೆ ಸಚಿವರು ಇದ್ರು, ಉಸ್ತುವಾರಿ ಸಚಿವರು ಜೊತೆಗೆ ಶಾಸಕರು ಕೂಡ ಇದ್ರು. ಈ ವೇಳೆ ಒಬ್ರು ಬಾಲಕ ಕಾಣಿಸ್ಕೊಳ್ತಾರೆ. ಈ ಬಾಲಕ ಯಾರು ಅನ್ನೋಂಥ ಪ್ರಶ್ನೆ ಸಹಜವಾಗಿ ಎದ್ದಿತ್ತು. ಆ ಸಂದರ್ಭದಲ್ಲಿ ಆ ಬಾಲಕ ಯಾರು ರಾಜಕಾರಣಿಗಳ ಕುಟುಂಬಸ್ಥರು ಇರಬಹುದು ಅನ್ನುವಂಥ ಒಂದು ಸಂಶಯಕ್ಕೂ ಕೂಡ ಕಾರಣವಾಗಿತ್ತು. ಇದಾದ ಬಳಿಕ ಈಗ Congress ಹೈಕಮಾಂಡ್ ಕೂಡ ಒಂದು ಮಾಹಿತಿ ಹೋಗಿರ್ತಕ್ಕಂಥದ್ದು, ಸರ್ಕಾರಿ ಅಧಿಕೃತ ಕಾರ್ಯಕ್ರಮದಲ್ಲಿ ಒಂದು ಮಿನಿಸ್ಟರ್ ಕುಟುಂಬಸ್ಥರನ್ನ ಕರ್ಕೊಂಡ್ ಬಂದಿದ್ದು ಕೂಡ ಈಗ ಆಕ್ಷೇಪಾರ್ಹ ಆಗಿರ್ತಕ್ಕಂಥದ್ದು. ಈ ಬಗ್ಗೆ Congress ಹೈಕಮಾಂಡ್ ಕೂಡ ಒಂದು ರೀತಿಯಲ್ಲಿ ಗರಂ ಆಗಿದೆ. ಇದು ಯಾರ ಅಚಾತುರ್ಯದಿಂದ ಆಗಿರ್ತಕ್ಕಂಥದ್ದು ಅನ್ನುವಂಥದ್ದು. ಈ ನಿಟ್ಟಿನಲ್ಲಿ ಈಗ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ HC Mahadevappa ಅವರ ಬಳಿಗೆ ಒಂದಷ್ಟು ಮಾಹಿತಿಯನ್ನ ಕೇಳಿದೆ ಅನ್ನುವಂತಹ ಒಂದಷ್ಟು ವಿಚಾರಗಳು ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿ ಸರ್ಕಾರದ ಅಧಿಕೃತ ಕಾರ್ಯಕ್ರಮದಲ್ಲಿ ಕುಟುಂಬಸ್ಥರನ್ನ ಹೇಗೆ ಕರ್ಕೊಂಡು ಬಂದ್ರಿ ಅನ್ನುವಂತ ಒಂದಷ್ಟು ಪ್ರಶ್ನೆಗಳಿದ್ದಾವೆ. ಆದ್ರಿಂದ ಈಗ Congress High Command ಕೂಡ ಈ ಬಗ್ಗೆ ಮಾಹಿತಿ ಮತ್ತು ವರದಿಯನ್ನು ನೀಡುವಂತೆ ಕೂಡ ಸೂಚಿಸಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಈಗ HC Mahadevappa ಅವರಿಗೆ ಒಂದು ರೀತಿಯಲ್ಲಿ ಸಂಕಷ್ಟ ಕೂಡ ಎದುರಾಗುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಸರ್ಕಾರದ ಅಧಿಕೃತ ಕಾರ್ಯಕ್ರಮದಲ್ಲಿ ಸರ್ಕಾರದ CM DCM ಅವರು ಪರೇಡ್ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಆ ಕುಟುಂಬಸ್ಥರನ್ನ ಕರ್ಕೊಂಡು ಹೋಗುವಂತ ನಿಯಮ ಇಲ್ಲ. ಅಂತದನ್ನು ನಿಯಮ ಮೀರಿ ಹೇಗೆ ಕರ್ಕೊಂಡ್ ಬಂದಿರಿ ಅನ್ನುವಂಥದ್ದು ಮತ್ತು ಆ ಕುಟುಂಬಸ್ಥರನ್ನ ಪಾಲ್ಗೊಳ್ಳುವಿಕೆ ವಿಚಾರವಾಗಿ ಕೂಡ ಒಂದು ಆಕ್ರೋಶ ಆಗಿರ್ತಕ್ಕಂಥ ಕಾರಣಕ್ಕಾಗಿ ಈಗ ಸಚಿವ ಮಹದೇವಪ್ಪ ಅವರ ಬಳಿ ಈಗ ಒಂದು ವರದಿ ಕೇಳಿದೆ Congress High Command. ಈ ವರದಿಗೆ ಸಚಿವ ಮಹದೇವಪ್ಪನವರು ಉತ್ತರಿಸಬೇಕಾದಂತ ಅನಿವಾರ್ಯತೆ ಎದುರಾಗಿದೆ. Srilakshmi.
Right, thank you Basavaraj ಡೀಟೇಲ್ಸ್ಗಾಗಿ. Right, ಇದೀಗ ಧರ್ಮಸ್ಥಳ ವಿಚಾರದಲ್ಲಿ ಕೀರ್ತಿ ಶಂಕರಘಟ್ಟ, ಪತ್ರಕರ್ತ ಕೀರ್ತಿ ಶಂಕರಘಟ್ಟ SITಗೆ ದೂರು ಕೊಟ್ಟಿದ್ದಾರೆ. ಇನ್ನು ಮುಂದಿನ ಸುದ್ದಿ ನೋಡೋದಾದ್ರೆ ಸರ್ಕಾರಿ ಕಾರ್ಯಕ್ರಮದಲ್ಲಿ ಸಚಿವರ ಕುಟುಂಬಸ್ಥರು ಭಾಗಿಯಾಗಿರ್ತಕ್ಕಂಥ ಘಟನೆ ನಡೆದಿದೆ. ಇದು ವಿವಾದಕ್ಕೆ ಕಾರಣವಾಗಿದೆ. Congress High Command ಅಂಗಳವನ್ನು ತಲುಪಿದೆ ವಿವಾದ. ದಸರಾ ಕಾರ್ಯಕ್ರಮದಲ್ಲಿ ಸಿಎಂ ತೆರೆದ ವಾಹನದಲ್ಲಿ ಮೆರವಣಿಗೆ ಬಂದರು. ಇದು ಸಿದ್ದರಾಮಯ್ಯನವರ ಮೆರವಣಿಗೆ ಇವಾಗ ವಿವಾದಕ್ಕೆ ಕಾರಣವಾಗಿದೆ. ಸಾಂವಿಧಾನಿಕ ಹುದ್ದೆಯಲ್ಲಿ ಇಲ್ಲದವರು ಕೂಡ ಭಾಗಿಯಾಗಿದ್ದಾರೆ ಈ ಮೆರವಣಿಗೆಯಲ್ಲಿ ಅಂತ ಹೈಕಮಾಂಡ್ ಗರಂ ಆಗಿದೆ ಅಂತ ಹೇಳಲಾಗಿದೆ. ಮೆರವಣಿಗೆ ಜೀಪ್ನಲ್ಲಿ ಸಿಎಂ ಜೊತೆ ಸಚಿವರ ಮೊಮ್ಮಗ, ಸಿಎಂ DCM ಜೊತೆ ಮಹದೇವಪ್ಪ ಅವರ ಮೊಮ್ಮಗ ಇವರೆಲ್ಲ ಭಾಗಿಯಾಗಿದ್ರು ಅಂತ ಸರ್ಕಾರಿ ಕಾರ್ಯಕ್ರಮದಲ್ಲಿ ಕುಟುಂಬಸ್ಥರು ಈ ರೀತಿ ಭಾಗಿಯಾಗಿರೋದಕ್ಕೆ ವಿರೋಧ ವ್ಯಕ್ತವಾಗಿದೆ. ಕುಟುಂಬಸ್ಥರು ಭಾಗಿಯಾಗಿದ್ದಕ್ಕೆ ಹೈಕಮಾಂಡ್ ಕೆಂಗಣ್ಣು ಬೀರಿದೆ ಅಂತ ಹೇಳಲಾಗ್ತಾ ಇದೆ. ಭಾಗಿಯಾಗಿದ್ದರ ಬಗ್ಗೆ ದೆಹಲಿ ವರಿಷ್ಠರು ಮಾಹಿತಿ ಕೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅರಮನೆ ಮುಂದೆ ನಂದಿ ಧ್ವಜ ಪೂಜೆ ನಿನ್ನೆ ಮೈಸೂರಿನಲ್ಲಿ ಏನೇ ನಡೀತಲ್ಲ, ಅದರ ನಂತರ ತೆರೆದ ಜೀಪಿನಲ್ಲಿ ಸಿಎಂ ಪರೇಡ್ ಬಂದರು. ಆ ಪರೇಡ್ ಬಂದು ಕೂತ್ಕೊಳ್ಬೇಕಾಯ್ತು. ಅದು ಸರ್ಕಾರಿ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಸಿಎಂ ಮೊಮ್ಮಗ ಕೂಡ ಇದ್ರು ಅನ್ನುವಂಥದ್ದು. ಸಚಿವ ಮಹದೇವಪ್ಪ, ಸಚಿವ ಶಿವರಾಜ್ ತಂಗಡಗಿ, ಶಾಸಕ ತನ್ವೀರ್ ಸೇಠ್ ಇವರೆಲ್ಲರೂ ಕೂಡ ಇದ್ರು ಅಂತ. ಈ ಬಾಲಕ ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ ಅಂತ ಮಾಹಿತಿ ಬಂದಿದೆ. ಕೂಲಿಂಗ್ ಗ್ಲಾಸ್ ಹಾಕೊಂಡು ಸಿಎಂ DCMಗೆ ಹಿಂದೆ ನಿಂತಿರೋ ಬಾಲಕ ಯಾರು ಅಂತ ಹೈಕಮಾಂಡ್ ಕೇಳಿದೆ ಅನ್ನುವಂಥ ಮಾಹಿತಿ. ಸರ್ಕಾರಿ ಕಾರ್ಯಕ್ರಮದಲ್ಲಿ ಸಿಎಂ DCM ಸರ್ಕಾರ ಸಚಿವರ ಪರೇಡ್ನಲ್ಲಿ ಇದರಲ್ಲಿ ಕುಟುಂಬಸ್ಥರು ಯಾಕೆ ಭಾಗಿಯಾದರು ಅಂತ ಹೈಕಮಾಂಡ್ ಮಾಹಿತಿ ಕೇಳಿದೆ ಅಂತ ಹೇಳಲಾಗಿದೆ. ಮಾಹಿತಿ ಪ್ರಕಾರ HC Mahadevappa ಅವರ ಮೊಮ್ಮಗ ಅಂತ ಹೇಳಲಾಗ್ತಾ ಇದೆ. ಕ್ಷಮಿಸಿ, ಸಿಎಂ ಮೊಮ್ಮಗ ಅಲ್ಲ, HC Mahadevappa ಅವರ ಮೊಮ್ಮಗ ಅಂತ ಹೇಳಲಾಗ್ತಾ ಇದೆ. ಇನ್ನಷ್ಟೇ ಈ ಕುರಿತಾದ ಅಧಿಕೃತ ಮಾಹಿತಿ ಬರಬೇಕಾಗಿದೆ.
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಬಸವರಾಜ್ ಫೋನ್ ಕನೆಕ್ಟ್ ಆಗಿದ್ದಾರೆ. ಬಸವರಾಜ್, ಮಹದೇವಪ್ಪ ಅವರ ಮೊಮ್ಮಗ ಎನ್ನಲಾದಂತಹ ಬಾಲಕ ಈ ಪರೇಡ್ನಲ್ಲಿ ಇದ್ದಂಥದ್ದು ವಿವಾದಕ್ಕೆ ಕಾರಣವಾಗಿದೆ. Congress High Command ಆ ಪ್ರಶ್ನೆಯನ್ನ ಕೇಳಿದೆ ಅನ್ನುವಂಥ ಮಾಹಿತಿ, ಏನೆಲ್ಲ ಡೀಟೇಲ್ಸ್ ಇದೆ ಈ ಕುರಿತಾಗಿ?
ಶ್ರೀಲಕ್ಷ್ಮಿ, ಬಹಳ ಪ್ರಮುಖವಾಗಿ ನಿನ್ನೆ ನಡೆದಂತ ದಸರಾ ಕಾರ್ಯಕ್ರಮ ಸರ್ಕಾರದ ಕಾರ್ಯಕ್ರಮ, ಅದರಲ್ಲೂ ನಂದಿ ಧ್ವಜದಿಂದ ಪರೇಡ್ ಹೋಗ್ತಕ್ಕಂತ ಕಾರ್ಯಕ್ರಮದಲ್ಲಿ ಸಿಎಂ ಜೊತೆಗೆ ಸಚಿವರು ಇದ್ರು, ಉಸ್ತುವಾರಿ ಸಚಿವರು ಜೊತೆಗೆ ಶಾಸಕರು ಕೂಡ ಇದ್ರು. ಈ ವೇಳೆ ಒಬ್ರು ಬಾಲಕ ಕಾಣಿಸ್ಕೊಳ್ತಾರೆ. ಈ ಬಾಲಕ ಯಾರು ಅನ್ನೋಂಥ ಪ್ರಶ್ನೆ ಸಹಜವಾಗಿ ಎದ್ದಿತ್ತು. ಆ ಸಂದರ್ಭದಲ್ಲಿ ಆ ಬಾಲಕ ಯಾರು ರಾಜಕಾರಣಿಗಳ ಕುಟುಂಬಸ್ಥರು ಇರಬಹುದು ಅನ್ನುವಂಥ ಒಂದು ಸಂಶಯಕ್ಕೂ ಕೂಡ ಕಾರಣವಾಗಿತ್ತು. ಇದಾದ ಬಳಿಕ ಈಗ Congress High Command ಕೂಡ ಒಂದು ಮಾಹಿತಿ ಹೋಗಿರ್ತಕ್ಕಂಥದ್ದು, ಸರ್ಕಾರಿ ಅಧಿಕೃತ ಕಾರ್ಯಕ್ರಮದಲ್ಲಿ ಒಂದು ಮಿನಿಸ್ಟರ್ ಕುಟುಂಬಸ್ಥರನ್ನ ಕರ್ಕೊಂಡ್ ಬಂದಿದ್ದು ಕೂಡ ಈಗ ಆಕ್ಷೇಪಾರ್ಹ ಆಗಿರ್ತಕ್ಕಂಥದ್ದು. ಈ ಬಗ್ಗೆ Congress High Command ಕೂಡ ಒಂದು ರೀತಿಯಲ್ಲಿ ಗರಂ ಆಗಿದೆ. ಇದು ಯಾರ ಅಚಾತುರ್ಯದಿಂದ ಆಗಿರ್ತಕ್ಕಂಥದ್ದು ಅನ್ನುವಂಥದ್ದು. ಈ ನಿಟ್ಟಿನಲ್ಲಿ ಈಗ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ HC Mahadevappa ಅವರ ಬಳಿಗೆ ಒಂದಷ್ಟು ಮಾಹಿತಿಯನ್ನ ಕೇಳಿದೆ ಅನ್ನುವಂತಹ ಒಂದಷ್ಟು ವಿಚಾರಗಳು ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿ ಸರ್ಕಾರದ ಅಧಿಕೃತ ಕಾರ್ಯಕ್ರಮದಲ್ಲಿ ಕುಟುಂಬಸ್ಥರನ್ನ ಹೇಗೆ ಕರ್ಕೊಂಡ್ ಬಂದ್ರಿ ಅನ್ನುವಂತ ಒಂದಷ್ಟು ಪ್ರಶ್ನೆಗಳೆದ್ದಿದ್ದಾವೆ. ಆದ್ರಿಂದ ಈಗ Congress High Command ಕೂಡ ಈ ಬಗ್ಗೆ ಮಾಹಿತಿ ಮತ್ತು ವರದಿಯನ್ನು ನೀಡುವಂತೆ ಕೂಡ ಸೂಚಿಸಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಈಗ HC Mahadevappa ಅವರಿಗೆ ಒಂದು ರೀತಿಯಲ್ಲಿ ಸಂಕಷ್ಟ ಕೂಡ ಎದುರಾಗುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಸರ್ಕಾರದ ಅಧಿಕೃತ ಕಾರ್ಯಕ್ರಮದಲ್ಲಿ ಸರ್ಕಾರದ CM DCM ಅವರು ಪರೇಡ್ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಆ ಕುಟುಂಬಸ್ಥರನ್ನ ಕರ್ಕೊಂಡು ಹೋಗುವಂತ ನಿಯಮ ಇಲ್ಲ. ಅಂತದನ್ನು ನಿಯಮ ಮೀರಿ ಹೇಗೆ